ಇಂದು ಚಿತ್ರದುರ್ಗಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ. ಶೋಷಿತ ಜಾಗೃತಿ ಸಮಾವೇಶದಲ್ಲಿ ಭಾಗಿ. ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರಿಗೆ ಸಿಎಂ ಆಗಮನ. ಲೋಕ ಗೆಲ್ಲಲು ಕೇಸರಿ ಕಾರ್ಯಕಾರಿಣಿ ತಂತ್ರ. ಬಿಜೆಪಿ ಸಭೆಗೆ ಎಸ್ಟಿಎಸ್ ಸೋಮಣ್ಣ ಯತ್ನಾಳ್ ಗೈರು. ಮೋದಿ ಅಜೆಂಡಾ ಕೈ ವಿರುದ್ಧ ಕೆಂಡ ಕಾರಲು ಪ್ಲಾನ್. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಲಿಖಿತ ಪರೀಕ್ಷೆ, ವಸ್ತ್ರ ಸಂಹಿತೆಯನ್ನ ಪಾಲಿಸಲು ಕಡ್ಡಾಯ ಸೂಚನೆ. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲಿ ಅಭ್ಯರ್ಥಿಗಳ ನೂಕಾಟ. ಬಿಹಾರದಲ್ಲಿ ಭಾರೀ ರಾಜಕೀಯ ಸಂಚಲನ. ಆರ್ಜೆಡಿ ಬಿಟ್ಟು ಇಂದು ಬಿಜೆಪಿ ಜೊತೆ ಜೆಡಿಯು ಸರ್ಕಾರ. ನಿತೀಶ್ ರಾಜೀನಾಮೆ ನೀಡಿ ಮತ್ತೆ ಒಂಬತ್ತನೇ ಬಾರಿ ಶಪಥ ಸಾಧ್ಯತೆ. ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನಕ್ಕೆ ಭರ್ಜರಿ ರೆಸ್ಪಾನ್ಸ್. ಶನಿವಾರ ಒಂದೇ ದಿನ ಐವತ್ತೈದು ಸಾವಿರ ಜನರಿಂದ ವೀಕ್ಷಣೆ, ಮೂವತ್ತೇಳು ಲಕ್ಷ ಕಲೆಕ್ಷನ್. ಇಂದು ಕಡೇ ದಿನ ಜನಸಾಗರ ನಿರೀಕ್ಷೆ.